ಹಾ ಮಚ್ಚ, ಹೇಳಿದ್ರಲ್ಲ ಬಾವಿಗೆ ಹೋಗೋಣ ಬಾವಿಗೆ ಹೋಗೋಣ ಅಂತಂದು, ಇದ ನೋಡು ಮಚ್ಚ ಬಾವಿ. ಮೊದಲು ಯಾರು ಜಿಗಿತ್ರಿ? ಹಗ್ಗ ಅವನಲ್ಲಿ ನೋಡಿದ್ರೆ ಎಷ್ಟು ಆಡಿದ್ದಂಗೆ ಐತಲ್ಲಿ. ನಿನ್ನವನ ಕೇಳ್ಕೊಂಬಂದಿಲ್ಲ ಯಾರ್ದಾರ ಮಾತು ಮತ್ತೆ ಎಲ್ಲಾರ ದುಗಿಸ್ಗಿದ್ದೆ ನಮ್ಮನ್ನು. ಆ ಮಂಜು ಮೇಲೆ ಬಾಯ್ ಪಿಕ್ಚರ್ ಒಳಗೆ ಐತಲ್ಲ, ಆ ಬೀಳ್ತಾನಲ್ಲ ಕಂದಕದೊಳಗೆ, ಅವನವನು ಅಂತಲ್ಲಿ ಎಲ್ಲರೂ ಕೆಡಗಿದ್ದಿಲ್ಲಿ ಮತ್ತೆ ವಾಪಸ್ ಬರ್ತೀವಿಲ್ಲ ನಾವು.
ಹ್ಞೂ ಲೇ ಮಚ್ಚ, ನೋಡು ಮತ್ತೆ ಯಪ್ಪ, ನಾ ಅಂತೂ ನಮ್ಮ ಅಪ್ಪ ಒಬ್ಬನ ಮಗ, ಮತ್ತೆ ಕರೆ ಹೇಳಿ ನಿಮ್ಮವನು.
ಹಗ್ಗ ಎಷ್ಟು ಹೆದರ್ ಸಾಯ್ತಿರ್ಲೆ, ಎಷ್ಟು ಹೆದರ್ ಸಾಯ್ತಿರ್ಲೆ. ಅಲ್ಲಿ ಜಾಗ ಮಾಡಕತ್ತಲ್ಲ ಅನ್ನಾರ್ಗಳು. ಯಾಕೆ ಹೆದರ್ತೀರಿ? ಜಿಗಿರ್ ಪಟ್ನ. ಹ್ಞೂ ಜಿಗಿರ್ಲಿ. ಏ ತಡಿಲಿಯಪ್ಪ, ಇವ್ ಬರಾತ ನಿಂಗೆ ಬರಾಕತ್ತಾನ ತಡಿ. ಅವ ಮೊದಲು ಜಿಗಿತಾನ, ಅವ್ನಿಗೆ ಈಜೆಲ್ಲ ಪರ್ಫೆಕ್ಟ್ ಬರ್ತೈತಿ, ನಾವು ಈಗ ಕಲ್ತಾರ, ಮೊದಲು ಅವ್ನು ಜಿಗ್ಸನ್ ತಡಿ. ಹಗ್ಗ ನಿಮ್ಮ ಅವ್ರ ಲೇ, ಅವ ಬರೋದು ಇನ್ನ ಒಂದು ತಾಸು ಆಕತಿ. ಹಾಂ, ಅವ ಬರ್ತನ ಬರ್ತನ ಅಂತಂದ್ರ ಕಾಯಿಗೆ ಆರಿಸ್ತಾನವ. ನೀವು ಜಿಗಿರ ಮೊದಲು. ಮಚ್ಚ ಮಚ್ಚ.
ಏನು ಮಚ್ಚ?
ಮಚ್ಚ, ನೀನು ಜಿಗಿಲಿ, ನೀ ಜಿಗದೆ ಅಂದ್ರ ನೀನು ಹಿಂದ ಜಿಗದ್ ಬಂದ ಬಿಡ್ತೀನ. ಹಾಂ, ಅಲ್ಲೇ ಒಂದು ಪೈಪ್ ಹಿಡ್ಕೊಂಡು ನಿಂತು ಬಿಡು ಈಸಾಡ್ಕೊತ.
ಲೇ ಹೋಗಲೇ, ನಾ ಬಾವಿ ಅಂದ್ರೆ ಸಣ್ಣದ ಇರ್ತೈತ ನಾ ಮಾಡಿ, ನೀವು ಎಲ್ಲೇ ಕರ್ಕೊಂಡ್ ಬಂದ ನೀವು?
ಲೇ ಮಂಗ್ಯನ ಮಕ್ಕಳ, ನಮ್ಮೂರಾಗ ಇರುವ ಮೂರ ಬಾವಿ, ಅದ್ರೊಳಗ ಒಂದು ಬಾವಿ ಹಾಳು ಬಿದ್ದೈತಿ, ಒಂದ್ರಾಗ ನೀರಿಲ್ಲ. ಲೇ ಅಲ್ಲಿ ಹೋಗಿ ನೀರಿಲ್ಲ ಬಾವಿ ಜಿಗಿತಾರ ಮಂಗ್ಯನ ಮಕ್ಕಳು. ಪಾಪ ಹುಡುಗರು ಜಳಕ ಮಾಡ್ಲಿ ಅಂತ ಅಂದ್ ಬಾವಿ ಕರ್ಕೊಂಬಂದ್ರೆ ಹಿಂಗೆಲ್ಲ ಮಾತಾಡ್ತಾರ. ಆ ತಗೋ ನಾ ಹೊಕ್ಕಿನ ತಗೋ, ಬ್ಯಾಡ ತಗೋ.
ಲೇ ಮಚ್ಚ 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 ತಡಿಲೇ, ಯಾಕೆ ಸಾಯ್ತದೆ ಹಂಗ ಅಂತಾನಳ, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಮಚ್ಚ. ನೀನ ಮೊದಲು ಜಗದ್ರ ಹೆಂಗ್ಲೇ?
ಹಾಂ ನಾನಾ ಮಚ್ಚ ಅದು ಜಿಗಿತಿದ್ನ್ಯಾ ಮೊದಲ, ನಮ್ಮ ಹುಡುಗರು ಮೊದಲು ಜಿಗಿಲಿ ಮೊದಲು ಜಳಕ ಮಾಡ್ಲಿ ಅಂತಂದು ಅದಕ್ಕೆ ನಿಂತೀನಿ. ಹಾಂ ಏನ್ರಪ್ಪ ಮಕ್ಕಳ, ಏ ಯಾಕ್ಲೆ ಇನ್ನೂ ಜಿಗದಿಲ್ಲ ನೀವು? ನಾ ನಿಮ್ಮವ್ರು ನಿಮ್ದು ಜಳಕ ಅರ್ಧ ಆಗಿರ್ತೈತಿ, ನಾನ ಲೇಟಾಗಿ ಹೋಗ್ತೀನಿ ಅಂತ ನಾ ತಿಳಿದ್ರು ನಿಮ್ಮವ್ರು ಇನ್ನೂ ಜಿಗದಿಲ್ಲ ನೀವು. ಏ ನನ್ನ ಮಕ್ಕಳದ್ರಲ್ಲೇ ನೀವು ಹಂಗ ಮಗನ. ಬಾ, ನೀನ ಜಿಗಿ ಮೊದಲು. ನೀ ಜಿಗ್ಯಾನ ನಾಲ್ಕು ಮೂರು ಮಂದಿ ನಿನ್ನ ಹಿಂದ ಜಿಗಿತೀವಿ. ಜಿಗಿ ಮಗನ, ಜಿಗಿ ಮಗನ. ಹಾ ಮಗನ, ನನ್ ಬಿಡ್ಕ ಬಂದ್ರಲ್ಲ ಅಲ್ಲೇ, ನಾ ಮೊದಲು ಜಿಗಂಗಿತ್ತ, ನಾ ಯಾಕೆ ಹಿಂಗೆ ಇರ್ತೀನಿಲ್ಲ, ನನಗೆ ಅಷ್ಟಕ್ಕಷ್ಟ ಈಜ್ ಬರೋದು. ನೀ ಮೊದಲು ಜಿಗಿ ಮಚ್ಚ, ನಿನಗೆ ಚಲೋ ತಂಗ ಈಜ್ ಬರ್ತೈತಲ್ಲ. ಲೇ ಮಗ, ನನಗೆ ಧೈರ್ಯ ಸಾಕಾಗವಲ್ದೆ, ತಾಕೆ ಸಡ್ಡ ಆಕತೈತಿ ನೋಡ್ಲಿ, ಯಾ ನಮೂನಿ ಐತೋ ದೆವ್ವ ಇದ್ದಂಗೆ ಐತ್ಲಿ ಬಾವಿ. ಅವನ ಹ್ಞೂ ಮತ್ತೆ ಬಾವಿ ಅಂದ್ರೆ ದೆವ್ವ ಇದ್ದಂಗೆ ಇರ್ತಾವ, ಇನ್ನೇನು ಇದ್ರಗತ್ತ ಇರ್ತಾವ, ನಾವು ಮನ್ಯಾಗಿಂದ ಹೌದಗತ್ತ ಇರ್ತೈತೆ ನಮಗನ. ಆಯ್ತಾ ಮಚ್ಚ, ಒಂದು ಕೆಲಸ ಮಾಡೋಣ, ಸಣ್ಣಗ ಮೆಟ್ಲು ಅದಾವಲ್ಲ, ಮೆಟ್ಲ ಕಡೆ ನಡ್ಕೋ ತಗೊಂಬರ್ರಿ, ಹಂಗಾರೆ ಜಳಕ ಮಾಡೋಣ. ಆಮ್ಯಾಗ ನಮಗೆ ನೋಡ್ಕೊಂಡು ನೋಡ್ಕೊಂಡು ಒಬ್ಬೊಬ್ರು ಒಬ್ಬೊಬ್ರು ಸಣ್ಣಗ ಜಿಗಿನು ಅಷ್ಟಪ್ಪ. ಅಷ್ಟ ಮಾಡೋಣ ಬರ್ರಿ. ಮಕ್ಕಳ ಮ್ಯಾಗಿತ್ತ ಜಿಗದ್ರನ ಅದು ಮಜಾ. ಲೇ ಹಾಗಾದ್ರೆ ನೀ ಜಿಗಿ ಮಗನ, ಜಿಗಿತಾನ? ಏ ಇಲ್ಲಪ್ಪ, ನಾ ಮೊದಲು ಜಿಗಿದಿಲ್ಲ, ಮೊದಲಂದ್ರೆ ನಾ ಜಿಗಿದಿಲ್ಲ, ಯಾಕಂದ್ರೆ ನನಗೆ ಒಂದನೇ ನಂಬರ ಓಮಿಲ್ಲ. ನೀವು ಯಾರು ಜಿಗಿರೆ ಆಮ್ಯಾಗ ಜಿಗಿತೀನಿ ಬೇಕಾದ್ರೆ ನಾ. ಹಂಗಾರೆ ಈಗ ಮಕ್ಕಳು ಮುಚ್ಕೊಂಡು ನಮ್ಮ ಹಿಂದೆ ಬಾ, ಸಣ್ಣಗ ಹೇಳ್ತೀವಿ, ನನ್ನ ಹಿಂದೆ ಬಾ ನೀ. ಮಚ್ಚ ಸಣ್ಣಗ ಬಾ, ಸಣ್ಣಗ ಬಾ.
ಹ್ಞೂ ಮಚ್ಚ, ಬರಾಕತ್ತೀನಿ, ನಿನ್ನ ಹಿಂದ ಬರಾಕತ್ತೀನಿ. ನೀ ಸತ್ಯ ಅಂದ್ರೆ ನಿನ್ನ ಹಿಂದೆ ಸಾಯ್ತು ನಾಳು. ಲೇ ಮಚ್ಚ, ಡೆಡ್ ಎಂಡಿಗೆ ಬಂದ್ವಿ, ಈಗ ಜಿಗಿಬೋದಾ? ನಾ ಜಿಗಿದೆ, ನಾನು ಹಿಂದೆ ಬರ್ತೀರಾ ನೀವು? ಹ್ಞೂ ಮಚ್ಚ, ಜಿಗಿ ಮಚ್ಚ, ಜಿಗಿ. ಲೇ ಮಚ್ಚ, ಮಚ್ಚ ಮಸ್ತ್ ಐತ್ಲಿ. ಜಿಗಿರ್ಲಿ ಜಿಗಿರ್ಲಿ, ಪಟ ಪಟ ಜಿಗಿರ್ಲಿ. ಹೌದಾ? ಮಸ್ತ್ ಐತೆ ಮಗ. ಬಂದೆ ಮಗ, ಬಂದೆ ಮಗ. ಏ ಬರ್ಲಿ ಬರ್ಲಿ, ಎಲ್ಲಾರು ಜಿಗಿ ಬರ್ಲಿ. ಹಾ ಮಚ್ಚ, ಬಂದೆ ನೋಡ್ ಮಚ್ಚ.
ಮಚ್ಚ, ನನಗೆ ಯಾಕೆ ಹೆದರಿಕೆ ಆಗತೈತಿ. ನಾನು ನಮ್ಮಪ್ಪ ಒಬ್ಬ ಮಗ, ನಾ ಇಲ್ಲೇ ಕುಂತಿರ್ತೀನಿ, ನೀವು ಜಳಕ ಮಾಡಿ ಬರ್ರಿ.
ಹಾಳಾಗ್ ಹೋಗು, ನಾ ಜಳಕ ಮಾಡು ಮಟ್ಟ ಅಲ್ಲೇ ನಿಂದ್ರ. ಒಂದ್ ತಾಸ ಆಕತ್ ನೋಡ್ ಮಚ್ಚ.
ಆಯ್ತಾಳ, ಬರ್ರಿ ಬರ್ರಿ.